ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಬೆಳಗ್ಗಿನ ಬ್ರೇಕ್ಫಾಸ್ಟ್ಗೆ ಶಾವಿಗೆ ಉಪ್ಪಿಟ್ಟನ್ನು ಮಾಡಿದ್ದೆ ಫ್ರೆಂಡ್ಸ್. ನೀವೆಲ್ಲ ಶಾವಿಗೆ ಉಪ್ಪಿಟ್ಟನ್ನು ಹೇಗೆ ಮಾಡ್ತೀರಿ ಹೇಳೋದನ್ನು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಹಸಿ ಬಟಾಣಿ ಎಲ್ಲ ಹಾಕಿದ್ದೆ, ಚೆನ್ನಾಗಿರುತ್ತೆ ಶಾವಿಗೆ ಉಪ್ಪಿಟ್ಟಿಗೆ ಈ ರೀತಿ ಬಟಾಣಿ ಎಲ್ಲ ಹಾಕ್ಕೊಂಡು ಮಾಡಿದರೆ. ಸೊ ಒಂದೊಂದು ದಿನ ಒಂದೊಂದು ಬ್ರೇಕ್ಫಾಸ್ಟನ್ನು ಮಾಡ್ತೀವಿ ನಾವು. ಒಂದಿನ ದೋಸೆ, ಒಂದಿನ ಉಪ್ಪಿಟ್ಟು, ಒಂದಿನ ತಾಳಿಪಿಟ್ಟು, ಅವಲಕ್ಕಿ ಅಂತೆಲ್ಲ ಮಾಡ್ತೀವಿ. ಮತ್ತೇನಂದರೆ ಈಗ ಬೆಳಗ್ಗೆ ನಾನು ಹೂ ಕೊಯ್ಯೋದಕ್ಕೆ ಅಂತ ಗಾರ್ಡನ್ಗೆ ಬಂದಿದ್ದೆ ಫ್ರೆಂಡ್ಸ್. ಇವತ್ತು ನಮ್ಮನೇಲಿ ಅಮೇರಿಕನ್ ತಾವರೆ ಹೂವಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ನನ್ನ ಫ್ರೆಂಡ್ಸ್ಗೆಲ್ಲ ತೋರಿಸ್ಕೊಡೋಣ ಹೇಳ್ಕೊಂಡು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು ನೋಡೋದಕ್ಕೆ, ಒಂಥರ ಕಲರ್ಫುಲ್ಲಾಗಿ ವೈಟು ಮತ್ತು ಪಿಂಕಲ್ಲಿ ಈ ರೀತಿ ಶೇಡಲ್ಲಿದೆ. ಮತ್ತು ಒಂದು ಸ್ವಲ್ಪ ದಿನದ ಹಿಂದಷ್ಟೇ ನಾನು ಇದಕ್ಕೆ ಒಂದು ಸ್ವಲ್ಪ ಸಗಣಿ ಗೊಬ್ಬರ ಮತ್ತು ಮಣ್ಣು ಎಲ್ಲ ಹಾಕಿ ಬುಡಕ್ಕೆ ಚೆನ್ನಾಗಿ ಎಲ್ಲ ರೆಡಿ ಮಾಡಿಕೊಟ್ಟಿದ್ದೆ. ಎಷ್ಟು ಚೆನ್ನಾಗಿ ನೋಡಿ ಈ ರೀತಿ ಫ್ಲವರ್ ಆಗಿದೆ. ಈಗ 3 ಫ್ಲವರ್ ಅರಳ್ಕೊಂಡಿದೆ, ಒಂದು ಮಾತ್ರ ಇನ್ನೂ ಮೊಗ್ಗಿದೆ. ಹಾಗೆ ಅಲ್ಲೇ ಪಕ್ಕಕ್ಕೆ ಇನ್ನೂ 3 ಮೊಗ್ಗುಗಳು ಹಾಕ್ಕೊಂಡಿವೆ. ಮತ್ತು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ನಿಮಗೆ ಯಾರಿಗೆಲ್ಲ ಇಷ್ಟ ಈ ಗಿಡ ಹೇಳೋದನ್ನು ಕಮೆಂಟ್ ಮಾಡಿ.
ಮತ್ತೆ ಈ ಕಡೆಗೆ
ನೋಡಿ ಬದನೆಕಾಯಿ ಕೂಡ ಆಗಿದೆ. ಲಾಸ್ಟ್ ಟೈಮು ನಾನು ಒಂದ್ಸರಿ ನಿಮಗೆ ಬದನೆ ಗಿಡ ಹಾಕಿದ್ದನ್ನು ತೋರಿಸ್ಕೊಟ್ಟಿದ್ದೆ. ಸೊ ಇದರಲ್ಲಿ ಈಗ ಸುಮಾರಷ್ಟು ಕಾಯಿಗಳು ಬಂದವು. ಸೊ ಬದನೆಕಾಯಿ ಕೂಡ ಆಗಿದೆ. ಮತ್ತು ಗಾರ್ಡನ್ ಅಂತೂ ನಾನು ಸುಮಾರು ಸಾರಿ ತೋರಿಸ್ಕೊಟ್ಟಿದ್ದೀನಿ ಯಾವ್ಯಾವ ಹೂಗಳೆಲ್ಲ ಬಂದಿದ್ವು ಹೇಳೋದನ್ನೆಲ್ಲ. ಮತ್ತು ನೋಡಿ ಸೃಜನ್ನು ಈಗ ಅವ್ರಿಗೆ ಎಕ್ಸಾಮ್ಗೆ ಹೇಳ್ಕೊಂಡು ಒಂದೊಂದು ದಿನ ಮಧ್ಯದಲ್ಲಿ ಗ್ಯಾಪ್ ಇರುತ್ತೆ ಅಲ್ವಾ, ಆವಾಗ ನಾನು ಕಿಚನ್ನಲ್ಲಿ ಅಡುಗೆ ಮಾಡ್ತಾ ಮಾಡ್ತಾನೆ ಅವನಿಗೆ ಒಂದು ಸ್ವಲ್ಪ ಓದಿಸ್ತೀನಿ. ಹಾಗೆ ಓದಿ ಬೋರ್ ಬಂದಾಗ ಅವನು ಈ ರೀತಿ ಡ್ರಾಯಿಂಗನ್ನು ಮಾಡ್ತಾ ಇರ್ತಾನೆ. ಸೊ ಇವತ್ತು ಹನುಮಾನ್ ಡ್ರಾಯಿಂಗನ್ನು ಮಾಡಿದ್ದಾನೆ. ಒಂದು ಇನ್ಸ್ಟಾಗ್ರಾಮಲ್ಲಿ ಸ್ರೂ ಡ್ರಾಸ್ ಹೇಳ್ಕೊಂಡು ಒಂದು ಚಾನಲ್ ಇದೆ ಫ್ರೆಂಡ್ಸ್, ನೀವು ಎಲ್ಲ ಫಾಲೋ ಮಾಡಿ ಮತ್ತು ಅವನಿಗೆ ಸಪೋರ್ಟ್ ಮಾಡಿ. ಚೆನ್ನಾಗಿ ಈ ರೀತಿ ಅವನು ದಿನಾ ಒಂದೊಂದು ಡ್ರಾಯಿಂಗನ್ನು ಈಗ ಮಾಡ್ತಾ ಇದ್ದಾನೆ. ಮತ್ತು ನೋಡಿ ಲಂಚ್ಗೆ ಹೇಳಿಬಿಟ್ಟು ನಾನಿವತ್ತು ಹೆಸರು ಕಾಳು ಮತ್ತು ಆಲೂಗಡ್ಡೆ ಹಾಕಿಬಿಟ್ಟು ಒಂದು ಈ ರೀತಿ ಬಾಜಿನ ಮಾಡಿದ್ದೀನಿ. ಈಗಾಗಲೇ ನಾನು ಹೆಸರು ಕಾಳಿಂದ ಮಾಡುವಂಥ ಸುಮಾರು ರೀತಿ ಬಾಜಿಗಳನ್ನೆಲ್ಲ ತೋರಿಸ್ಕೊಟ್ಟಿದ್ದೀನಿ ನನ್ನ ಚಾನಲ್ನಲ್ಲಿ. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು ಮತ್ತು ರೆಸಿಪಿಗಳು ಎರಡನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಹಾಗೆ ನೋಡಿ, ಪದರ ಪದರಾಗಿರುವಂತಹ ಒಂದು ಬೆಸ್ಟ್ ರವೆ ರೊಟ್ಟಿ ಕೂಡ ಮಾಡಿದ್ದೆ ಇದಕ್ಕೆ. ಸೊ ಇದೊಂದು ಒಳ್ಳೆ ಕಾಂಬಿನೇಷನ್ನು, ರವೆ ರೊಟ್ಟಿಗೆ ಹೆಸರು ಕಾಳು ಬಾಜಿ ತುಂಬ ಚೆನ್ನಾಗಿರುತ್ತೆ. ಲಂಚ್ಗೆ ನಾನು ಇದನ್ನು ಮಾಡಿದ್ದೆ. ಹಾಗೆ ಒಂದು ಬೀಟ್ರೂಟ್ ರೈತ ಕೂಡ ಮಾಡಿದ್ದೆ. ಸೊ ಅನ್ನಕ್ಕೆ ಏನಾದರೂ ಒಂದು ಐಟಮ್ ಬೇಕಾಗುತ್ತೆ ಅಲ್ವಾ, ಬೀಟ್ರೂಟ್ ರೈತ ಮಾಡಿದ್ದೆ. ಹಾಗೆ ಈಗಾಗಲೇ ಸುಮಾರಷ್ಟು ರೈತ ಕೂಡ ತೋರಿಸ್ಕೊಟ್ಟಿದ್ದೀನಿ. ಹಾಗೆ ಸಾಯಂಕಾಲ ನೋಡಿ ಫ್ರೆಂಡ್ಸ್, ತುಂಬಾ ಮಳೆ ಬಂತು. ಮಧ್ಯಾಹ್ನ ಒಂದು 4-5 ಗಂಟೆ ಅಷ್ಟೊತ್ತಿಗೆ ಸಿಕ್ಕಾಪಟ್ಟೆ ಗಾಳಿ ಮಳೆ ಎಲ್ಲ ಬರ್ತಾಯಿತ್ತು. ಈ ವರ್ಷದ ಮೊದಲನೇ ಮಳೆ ಅಲ್ವಾ ಫ್ರೆಂಡ್ಸ್, ಒಂಥರ ಖುಷಿ ಆಗತ್ತೆ. ತುಂಬ ದಿನ ಆಗಿರುತ್ತೆ ಅಲ್ವಾ ಫಸ್ಟ್ ಈ ರೀತಿ ಮಳೆ ಬರುವಾಗ. ಸೊ ಒಂದ್ಸಾರಿ ಮಳೆ ನೋಡ್ಕೊಂಡು ಬರೋಣವಾ. ಮತ್ತು ಬಾಲ್ಕನಿಯಲ್ಲೂ ಅಷ್ಟೇ ಫುಲ್ ಎಲ್ಲ ನೀರು ಬಿಟ್ಕೊಂಡು ಎಲ್ಲ ತುಂಬೋಗ್ಬಿಟ್ಟಿತ್ತು ನೀರು, ಅಷ್ಟೊಂದು ಗಾಳಿ ಮಳೆ ಎಲ್ಲ ಇತ್ತು.
ಚೂರು ಜಿಂಜರ್ ಹಾಕೋಳು ಅನಿಸ್ತಿತ್ತು ನನಗೆ.
ಇದು ಬಂದ್ ಮಾಡಿದ್ದೆ.
ಒಂಚೂರು ಜಿಂಜರ್ ಹಾಕೋಳು ಅನಿಸ್ತಿತ್ತು ನನಗೆ, ಯಾಕಂದ್ರೆ ನಾವು ಆ ನಮ್ಗೆ ಹೋಗಿದ್ದ.
ಮತ್ತು ನೋಡಿ ಮಕ್ಕಳು ಈಗ ಮಳೆ ಬರ್ತಾ ಇದೆ ಹೊರಗಡೆಗೆ, ಬಿಸಿ ಬಿಸಿಯಾಗಿ ಮ್ಯಾಗಿ ತಿನ್ನಬೇಕು ಅಂತ ಅವರೇ ಅಣ್ಣ ತಮ್ಮ ಸೇರಿಕೊಂಡು ಈಗ ನೋಡಿ ಮ್ಯಾಗಿನ ಮಾಡ್ತಾ ಇದ್ದಾರೆ. ಅದರಲ್ಲೂ ಅದಕ್ಕೆ ಬೇರೆ ಏನೇನೆಲ್ಲ ಹಾಕ್ಕೊಂಡೆಲ್ಲ ಮಿಕ್ಸ್ ಮಾಡಿಕೊಂಡು ಅದನ್ನು ಮಾಡ್ತಾ ಇದ್ದಾರೆ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ಗೆ ನಾನು ನೀರು ದೋಸೆನ ಮಾಡಿದ್ದೆ. ಆ್ಯಕ್ಚುಲಿ ಒಂದೆರಡು ದಿನದ ಸೇರಿಸ್ಬಿಟ್ಟು ಈ ವ್ಲಾಗನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ಸೊ ನೀರು ದೋಸೆಗೆ ಈಗ ನೋಡಿ ಹಿಟ್ಟನ್ನು ಈ ರೀತಿ ಹೊಯ್ತಾ ಇದ್ದೀನಿ. ಈಗಾಗಲೇ ನಾನು ನೀರು ದೋಸೆ ಸುಮಾರಷ್ಟು ರೀತಿ ದೋಸೆಗಳನ್ನೆಲ್ಲ ನನ್ನ ಚಾನಲ್ನಲ್ಲಿ ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನೀರು ದೋಸೆ ಸಾಮಾನ್ಯವಾಗಿ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ, ತುಂಬ ಸಾಫ್ಟಾಗಿ ಇರುತ್ತೆ ಅಲ್ವಾ ಈ ದೋಸೆ. ಮತ್ತು ನೀವೆಲ್ಲ ನೀರು ದೋಸೆನ ಹೇಗೆ ಮಾಡ್ತೀರಿ ಹೇಳೋದನ್ನು ನನಗೆ ಕಮೆಂಟ್ ಮಾಡಿ.
ತಿಳಿಸ್ಕೊಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಲ್ವಾ? ತುಂಬ ತೆಳುವಾಗಿ ಬರುತ್ತೆ ನೀರು ದೋಸೆ, ತುಂಬ ಸಾಫ್ಟಾಗಿರುತ್ತೆ. ನಾವು ತಣ್ಣಗಾದ ಮೇಲೆ ಕೂಡ ಅದನ್ನು ತಿನ್ಬೋದು. ಹಾಗೆ ಇದಕ್ಕೊಂದು ಒಳ್ಳೆ ಕಾಂಬಿನೇಷನ್ ಅಂದರೆ ಚಟ್ನಿನ ಮಾಡಿದ್ದೆ ನಾನು. ಅಂದರೆ ತೆಂಗಿನಕಾಯಿ, ಕಡಲೆ ಪಫು, ಹಸಿಮೆಣಸು, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿಬಿಟ್ಟು ಒಂದು ಚಟ್ನಿನ ಮಾಡಿದ್ದೀನಿ. ಅದಕ್ಕೆ ಒಂದು ಒಗ್ಗರಣೆ ಸಾಸಿವೆ, ಹಸಿಮೆಣಸು, ಕರಿಬೇವಿನ ಸೊಪ್ಪು ಹಾಕಿ ಒಂದು ಒಗ್ಗರಣೆನ ಹಾಕಿದ್ದೀನಿ. ಚೆನ್ನಾಗಿರುತ್ತೆ ಈ ರೀತಿ ಮಾಡಿಕೊಂಡ್ರೆ. ಹಾಗೆ ನಾವು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಬಿಟ್ಟು ಸಿಟಿ ಕಡೆಗೆ ಬಂದಿದ್ದೀವಿ. ಸಿಟಿಯಲ್ಲಿ ಒಂದಷ್ಟು ಗ್ರೋಸರೀಸ್ ಎಲ್ಲ ತೊಗೊಳೋದಿತ್ತು ನನಗೆ. ಹಾಗೆ ಮಕ್ಕಳು ಇವಾಗ ಸುಮಾರಷ್ಟು ದಿನ ಮನೇಲಿರ್ತಾರೆ ಅಲ್ವಾ, ಎಕ್ಸಾಮ್ಸ್ ಎಲ್ಲ ಮುಗೀತಾ ಬಂತು. ಸೊ ಅವ್ರಿಗೆ ಏನಾದರೂ ಮನೇಲಿ ಇದ್ದ ತಕ್ಷಣ ಕೆಲವಷ್ಟು ಸ್ನ್ಯಾಕ್ಸ್ಗಳೆಲ್ಲ ಬೇಕಾಗ್ತವೆ. ಹಾಗೆ ನನ್ನ ವೆಜ್ ವಂಡರ್ ಚಾನಲ್ಗೆ ಹೋದಾಗೆಲ್ಲ ಏನಾದರೂ ಒಂದು ಈ ರೀತಿ ತೊಗೊಂಡು ಬರೋದು. ನನಗೆ ಈ ರೀತಿ ಪಾತ್ರೆಗಳೆಲ್ಲ ತುಂಬ ಇಷ್ಟ ಫ್ರೆಂಡ್ಸ್. ಈ ರೀತಿ ಬೌಲ್ಗಳು ಇದೆಲ್ಲ ಎವ್ರಿ ಟೈಮ್ ಹೋದಾಗ್ಲೂ ನಾನು ಯಾವುದಾದ್ರೂ ಒಂದು ತೊಗೊಂಡು ಬರ್ತೀನಿ. ಸೊ ನನಗೆ ಈ ರೀತಿ ಶಾಪಿಂಗ್ ಮಾಡೋದಕ್ಕೆ ತುಂಬ ಇಷ್ಟ. ಸ್ಮಾರ್ಟ್ ಬಜಾರ್ಗೆ ಬಂದಿದ್ವಿ. ಹಾಗೆ ಕೆಲವಷ್ಟು ಆಫರ್ಗಳೆಲ್ಲ ಇದ್ವು. ಆ ರೀತಿ ಎಲ್ಲ ನೋಡಿಬಿಟ್ಟು ಕೆಲವೊಂದು ಬೌಲು ಅದೆಲ್ಲ ತೊಗೊಂಡು ಬರ್ತೀನಿ ನಾನು. ಹಾಗೆ ಶಾಪಿಂಗ್ ಮಾಡ್ತಾ ಇದ್ದೀನಿ. ಇನ್ನೆಂತರೂ ಮಕ್ಕಳಿಗೆ ರಜಾ ಇರುತ್ತೆ ಅಲ್ವಾ, ಸೊ ಸ್ನ್ಯಾಕ್ಸ್ ಎಲ್ಲ ಕೆಲವಷ್ಟು ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಸೊ ಅದಕ್ಕೆ ಕೆಲವಷ್ಟು ಐಟಮ್ಗಳೆಲ್ಲ ಬೇಕಿತ್ತು. ಅದನ್ನೆಲ್ಲ ಇವತ್ತು ಬಂದು ತೊಗೊಂಡು ಹೋದಂಗಾಯಿತು ಅಂತಂದ್ಬಿಟ್ಟು ನಾನು ಮತ್ತು ರಾಜು ಬಂದಿದ್ದೀವಿ. ಮತ್ತು ಚೀಸು ಇದೆಲ್ಲ ಬೇಕಿತ್ತು ಒಂದು ಸ್ವಲ್ಪ. ಸೊ ಚೀಸು ಮತ್ತು ಚಿಲ್ಲಿ ಫ್ಲೇಕ್ಸ್ ಆಲ್ರೆಡಿ ನಾನು ಮಾಡಿಟ್ಕೊಂಡಿದ್ದೀನಿ. ಇನ್ನೊಂದು ದಿನ ಆ ವಿಡಿಯೋ ಕೂಡ ಹಾಕ್ತೀನಿ ನಾನು, ಚಿಲ್ಲಿ ಫ್ಲೇಕ್ಸನ್ನು ನಾವು ಮನೇಲೇ ಹೇಗೆ ಮಾಡ್ಕೊಳ್ಬೇಕು ಅಂತ. ಸೊ ಚೀಸು ಮತ್ತು ಪನ್ನೀರೆಲ್ಲ ಬೇಕಿತ್ತು, ಅದಕ್ಕೋಸ್ಕರ ಇಲ್ಲಿ ಎಲ್ಲ ತೊಗೊಳ್ತಾ ಇದ್ದೀನಿ. ಹಾಗೆ ಇದೆಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ನನಗೆ ಒಂದು ಸ್ವಲ್ಪ I test ಇತ್ತು. ಸೊ ಅದನ್ನು ಮಾಡಿಸ್ಬಿಟ್ಟು ಸ್ಪೆಕ್ಟ್ಗೆ ಆರ್ಡ್ರ್ ಕೊಟ್ಟು ಹೋಗೋಣ ಹೇಳ್ಕೊಂಡು ಬಂದಿದ್ದೀವಿ ಇಲ್ಲಿ. ಸೊ ಆ ಕೆಲಸನೂ ಎಲ್ಲ ಮುಗಿಸ್ಕೊಂಡಾದಮೇಲೆ ಸುಮಾರು 1 ಗಂಟೆ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ಸೊ ನಾನು ಮತ್ತು ರಾಜು ಸೇರಿ ಮೀನಾಕ್ಷಿ ಭವನ ಹೋಟೆಲ್ಗೆ ಬಂದಿದ್ದೀವಿ. ಮತ್ತು ಬನ್ಸ್ ಇಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ, ಒಳ್ಳೆ ಲೇಯರ್ ಲೇಯರ್ ಆಗಿರುತ್ತೆ. ಈಗಾಗಲೇ ನಾನು ಕೂಡ ಬನಾನಾ ಬನ್ಸನ್ನು ಹೇಗೆ ಮಾಡಬೇಕು ಹೇಳೋದನ್ನು ತೋರಿಸ್ಕೊಟ್ಟಿದ್ದೀನಿ. ಡಿಸ್ಕ್ರಿಪ್ಷನ್ನಲ್ಲಿ ಆ ಲಿಂಕನ್ನು ಹಾಕಿರ್ತೀನಿ. ಹಾಗೆ ಈಗ ನಾನು ಮತ್ತು ರಾಜು ಸೇರಿಬಿಟ್ಟು ಬನ್ಸನ್ನು ತಿಂತಾ ಇದ್ದೀವಿ ಇಲ್ಲೇ. ಹಾಗೆ ಎಲ್ಲ ನಾವು ಮತ್ತು ಇನ್ನೊಂದು ಬೇಬಿ ಕಾರ್ನ್ ಮಂಚೂರಿ ಕೂಡ ತೊಗೊಂಡ್ವಿ. ಮಕ್ಕಳು ಸ್ಕೂಲಿಗೆ ಹೋಗಿದ್ರು ಇವತ್ತು.
ಹಾಗೆ
ಇವತ್ತಿನ ಈ daily vlog ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.